ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕುಂಭಮೇಳದ ಕಾವು ಕಡಿಮೆ ಆಗ್ತಾ ಇರೋ ಹಾಗೆಯೇ ಉತ್ತರ ಪ್ರದೇಶದಲ್ಲಿ ಸಂಭಲ್ನಲ್ಲಿ ಹೊಗೆ ಆವರಿಸ್ಕೊಳ್ತಾ ಇದೆ. ಪರಿಸ್ಥಿತಿ ಉದ್ವಿಗ್ನ ಆಗುವಂಥ ಲಕ್ಷಣಾದಿಗಳು ಗೋಚರಿಸ್ತಾ ಇದ್ದಾವೆ. ಸಂಭಲ್ನಲ್ಲಿ ನಡೆದಂಥ ವಿದ್ಯಮಾನ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸ್ವತಃ ನ್ಯಾಯಾಲಯದ ಅನುಮತಿಯನ್ನು ಪಡೆದು ನ್ಯಾಯಾಲಯದ ಸಿಬ್ಬಂದಿಯೊಂದಿಗೆ ಪ್ರಾಚ್ಯ ಇಲಾಖೆಯ ಅಧಿಕಾರಿಗಳು ಈ ಹರಿಹರೇಶ್ವರ ದೇವಸ್ಥಾನದಲ್ಲಿ ಸರ್ವೆ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ನಡೆದಂಥ ಕಲ್ಲು ತೂರಾಟ, ಐದು ಸಾವು, ತದನಂತರ ನಡೆದಂಥ ಉದ್ವಿಗ್ನ ಪರಿಸ್ಥಿತಿ. ಪರಿಸ್ಥಿತಿ ಅಲ್ಲಿಗೆ ಮುಗಿದು ಹೋಯಿತು, ಇನ್ನೇನು ಸಂಭಲ್ ಸಮಸ್ಯೆ ಇಲ್ಲ, ಕೋರ್ಟಲ್ಲಿದೆ ಅಂತ ಖಂಡಿತ ಪರಿಭಾವಿಸಬಾರದು. ನ್ಯಾಯಾಲಯದಲ್ಲಿರುವಂಥ ವಿಚಾರಗಳು ಯಾವತ್ತು ಮತ್ತೆ ದಿಗ್ಗನೆ ಹೊತ್ತಿಕೊಳ್ತಾವೋ ಗೊತ್ತಾಗೋದಿಲ್ಲ. ಈಗ ವಿಷಯ ಇರೋದು ನ್ಯಾಯಾಲಯದಿಂದ ಬಂದಿರೋದಲ್ಲ. ಅಲ್ಲಿ ಯಾರು ನಮ್ಮದಿದು ಮಸೀದಿ ಅಂತ ಹೇಳ್ಕೊತಾ ಇದ್ದಾರೋ ಮಸ್ಜಿದ್ ಇಂತಜಾಮಿಯಾ ಕಮಿಟಿಯವರು, ಅವರಿಂದ ಸಮಸ್ಯೆ ಉದ್ಭವ ಆಗಿದೆ. ಮೊದಲನೇದಾಗಿ ಅದು ಹರಿಹರೇಶ್ವರ ದೇವಸ್ಥಾನ, ವಿಷ್ಣುವಿನ ಕಲ್ಕಿ ಅವತಾರದ ಸ್ವರೂಪ, ಪ್ರಾಚೀನ ದೇವಾಲಯ. ಆ ದೇವಾಲಯವನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬ್ರಿಟಿಷರು ಪ್ರಾಚ್ಯ ಇಲಾಖೆಗೆ ಹಸ್ತಾಂತರಿಸಿರ್ತಾರೆ. ಅದಾದ ಮೇಲೆ ಅಕ್ರಮವಾಗಿ ಮಸೀದಿ ಕಟ್ಟಲಾಗತ್ತೆ. ಕಸಿ ಕಟ್ಟಿದ ಮೇಲೆ ಸ್ವತಃ ಪ್ರಾಚ್ಯ ಇಲಾಖೆಯವರಿಗೆ ಆ ಮ ಹರಿಹರೇಶ್ವರ ದೇವಸ್ಥಾನದ ಪ್ರಾಂಗಣದಲ್ಲಿ ಹೋಗಲಿಕ್ಕೆ ಆಸ್ಪದ ದೊರೆಯೋದಿಲ್ಲ. ಹೋದರೆ ಹೊಡೆದು ಓಡಿಸುವಂಥ ಪ್ರಕ್ರಿಯೆ ನಡೆಯುತ್ತೆ. ಪ್ರಾಚ್ಯ ಇಲಾಖೆಯವ್ರು ಹೋಗೋದೇ ಬಿಟ್ಬಿಡ್ತಾರೆ. ಯಾವಾಗ ಸರ್ವೆಗೆ ನ್ಯಾಯಾಲಯಕ್ಕೆ ಮೊರೆ ಹೋಗಲಾಗತ್ತೋ ಆವಾಗ ಮತ್ತೆ ಪರಿಸ್ಥಿತಿ ಪ್ರಕ್ಷುಬ್ಧಗೊಳ್ಳುತ್ತೆ. ಈಗ ಏನು ಸಮಸ್ಯೆ? ಈಗ ಈ ಅಲ್ಲಿಯ ಜಾಮಾ ಮಸ್ಜಿದ್ನ ಇಂತಜಾಮಿಯಾ ಕಮಿಟಿ ಅಂತಿದ್ದಲ್ಲ, ಇಂತಜಾಮ್ ಅಂತಂದ್ರೆ ಅರೇಂಜ್ಮೆಂಟ್ ಮಾಡೋದು ಅಂತ, ನಿರ್ವಹಣಾ ಸಮಿತಿ ಅಂತ. ಈ ಇಂತಜಾಮ್ ಕಮಿ ಇಂತಜಾಮಿಯಾ ಕಮಿಟಿಯವರು ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಮತ್ತೆ ಏನಂತ, ನಮಗೀಗ ರಂಜಾನ್ ತಿಂಗಳು ಬರ್ತಾ ಇದೆ, ಆದ್ದರಿಂದ ನಮ್ಮ ಈ ಜಾಮಾ ಮಸೀದಿಗೆ ಪ್ರತಿ ವರ್ಷದ ಹಾಗೆ ಸುಣ್ಣ ಬಣ್ಣ ಬಳಿಬೇಕು ನಾವೀಗ. ಹೆಂಗಿದೆ ಸ್ವಾಮಿ? ಈಗ ನಾನು ನಿಮ್ಮ ಮನೆಗೆ ನೀವಿಲ್ಲದೆ ಸಂದರ್ಭದಲ್ಲಿ ಬಂದು ವಾಸಕ್ಕೆ ಬಂದ್ಬಿಡ್ತೇನೆ. ನೀವು ಯಾವುದೋ ಪರವೂರಲ್ಲಿದ್ದರೋ ಅಥವಾ ಅಸಹಾಯಕರಾಗಿದ್ದರೋ ಮನೆಯಿಂದ ಹೊರಗಡೆ ಇರ್ತೀರಿ, ನಾನು ನನ್ನ ಮನೆ ಅಂತ ಸೇರ್ಕೊಂಡ್ಬಿಡ್ತೀನಿ. ಸೇರ್ಕೊಂಡ್ಮೇಲೆ ಕೋರ್ಟ್ ಆರ್ಡ್ರ್ ಆಗತ್ತೆ, ಇದು ನಿಂದು ಅಲ್ಲ ನಂದು ಅಲ್ಲ, ಯಥಾಸ್ಥಿತಿ ಕಾಪಾಡ್ಕೊಳ್ಳೋಣ, ಬಿಟ್ಟರು ಬಿಡಿ ಸ್ವಲ್ಪ ದಿವಸ ಅಂತ ಹೇಳತ್ತೆ. ನೀವು ಮನೆ ಮಾಲೀಕರು ಸುಮ್ಮನೆ ಇರ್ತೀರಿ. ನಾನು ಒಳಹೊಕ್ಕಂಥ ವ್ಯಕ್ತಿ ಹೆಗ್ಣ, ನಾನಿಲ್ಲ ನನ್ನ ಮನೆಗೆ ಸುಣ್ಣ ಬಣ್ಣ ಬರಿಬೇಕು ಬಳಿಬೇಕು, ದೀಪಾವಳಿ ಹಬ್ಬ ಬಂದಿದೆ ಅಂತ ಕೋರ್ಟಿಗೆ ಮೊರೆ ಹೋದರೆ ಹೆಂಗಿರುತ್ತೆ ಹೇಳಿ? ಅದೇ ಸ್ಥಿತಿ ಈಗ ಅಲ್ಲಿ ಆಗಿರೋದು. ಈಗ ಅವರು ಜಾಮಾ ಮಸೀದಿಗೆ ಸುಣ್ಣ ಬಣ್ಣ ಬಳಿಬೇಕಂತೆ. ಪ್ರತಿ ವರ್ಷದಂತೆ ರಂಜಾನ್ ತಿಂಗಳಲ್ಲಿ ನಾವು ಅದಕ್ಕೆ ಸುಣ್ಣ ಬಣ್ಣ ಬಳಿತೀವಿ, ಅದಕ್ಕೆ ನಮಗೆ ಅನುಮತಿಯನ್ನು ಕೊಡಿ. ಯಾಕೆ ಈ ಅನುಮತಿಯನ್ನು ಕೇಳ್ತಾ ಇದ್ದೀವಿ ಅಂದರೆ ಕಾನೂನು ವ್ಯವಸ್ಥೆ ಹಾಳಾಗಬಾರದು ಅಂತ ತಮ್ಮ ಮೊರೆ ಹೋಗಿದ್ದೇವೆ.
ಅಂದ್ರೇನಿದು? ಧಮಕಿ ಹಾಕೋದು. ಒಂದು ವೇಳೆ ನೀವು ಅನುಮತಿ ಕೊಡದೆ ಹೋದರೆ ನಾವು ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡ್ತೀವಿ, ಅಂದರೆ ದಂಗೆ ಏಳ್ತೀವಿ, ಕಲ್ಲು ತೂರಾಟ ನಡೆಸ್ತೀವಿ, ಅಟ್ಯಾಕ್ ಮಾಡ್ತೀವಿ. ನೋಡ್ರಿ ಯಾವ ರೀತಿಯ ಸ್ಥಿತಿಗೆ ಬಂದಿದೆ ಭಾರತ ದೇಶ ಅಂತ ನಮ್ಗೆ ಅರ್ಥನೇ ಆಗೋದಿಲ್ಲ. ಈಗ ಕೋರ್ಟ್ನಲ್ಲಿ ಮೊಕದ್ದಮೆ ಇದೆ, ಅವರು ಯಾರಿಗೆ ಧಮಕಿ ಕೊಡ್ತಾ ಇದ್ದಾರೆ ಅದನ್ನೊಂದು ಯೋಚನೆ ಮಾಡಬೇಕು. ಮೊದಲನೇದಾಗಿ ಇವರು ಯೋಗಿ ಆದಿತ್ಯನಾಥ್ಗೆ ಆ ರೀತಿ ಧಮಕಿ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಯಾವ ಯೋಗಿ ಆದಿತ್ಯನಾಥ್ ಐವತ್ತು ವರ್ಷದಿಂದ ಮುಸಲ್ಮಾನ ಸಾಮ್ರಾಜ್ಯದ ಅಧಿಪತಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ನಲ್ಲ ಆಜಮ್ ಖಾನ್ ಅಂತ, ಆಜಮ್ ಖಾನನ್ನು ಹೆಡಮುರಿಗೆ ಕಟ್ಟಿ ಜೈಲಿಗೆ ಕಳಿಸಿದ್ರು. ಆತ, ಆತನ ಹೆಂಡತಿ, ಆತನ ಮಗ, ಮಗಗೆ ನಿನ್ನೆ ಜಾಮೀನು ಸಿಕ್ಕಿದೆ, ಅದು ಇನ್ನೊಂದ್ಸಲ ಯಾವ್ದಾರು ಸಂಚಿಕೆಯಲ್ಲಿ ಹೇಳ್ತೀನಿ. ಇಡೀ ಕುಟುಂಬವೇ ಹೋಯ್ತು. ಅವ್ರ ಜೋಹರ್ ಯೂನಿವರ್ಸಿಟಿ ಮೇಲೆ ಬುಲ್ಡೋಸರ್ ದಾಟ್ಸ್ ಹೊಡೆಯಲಾಯಿತು. ಆತ ಅಕ್ರಮವಾಗಿ ಯಾವ್ಯಾವ ಜಮೀನು, ಯಾವ್ಯಾವ ಬಿಲ್ಡಿಂಗು, ಯಾವ್ಯಾವ ಕಾಂಪ್ಲೆಕ್ಸ್ ಕಟ್ಟಿದ್ದ ಎಲ್ಲವನ್ನೂ ಸಾಫ್ ಮಾಡಲಾಯಿತು. ಅತಿಕ್ ಅಹಮದ್ ಒಬ್ಬರಲ್ಲ ಇಬ್ಬರಲ್ಲ ರೀ, ಯಾರ್ಯಾರು ಈ ರೀತಿ ಮೆರಿತಾ ಇದ್ರು, ದೌರ್ಜನ್ಯವನ್ನು ಮಾಡ್ತಾ ಇದ್ರು, ದಬ್ಬಾಳಿಕೆ ನಡೆಸ್ತಾ ಇದ್ರು, ಯಾರು ಸಮಾಜವಾದಿ ಪಾರ್ಟಿಯ ಕೃಪಾಪೋಷಿತ ರೌಡಿಸಮ್ ನಡ್ಸ್ಕೊಂಡ್ ಬರ್ತಾ ಇದ್ರು, ಎಲ್ಲರೂ ಉಸಿರುಗಟ್ಟಿಗ ಹೊರಟೋಗಿದ್ದಾರೆ. ಹೀಗಾಗಿ ಈ ಇಂತಜಾಮಿಯಾ ಕಮಿಟಿ ಕೂಡ ಯೋಗಿ ಆದಿತ್ಯನಾಥ್ಗೆ ಧಮಕಿ ಹಾಕಿದ್ದಲ್ಲ. ಇವರು ಧಮಕಿ ಹಾಕಿದ್ದು ಯಾರಿಗೆ ಅಂತಂದರೆ ಕೋರ್ಟಿಗೆ. ಕೋರ್ಟು ಈ ಒತ್ತಡದಿಂದಾಗಿ, ಅಂದರೆ ಈ ರೀತಿ ಗಲಾಟೆ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಸುಣ್ಣ ಬಣ್ಣ ಹಚ್ಚಲಿಕ್ಕೆ ಅನುಮತಿಯನ್ನು ಕೊಟ್ಟು ಬಿಡಲಿ ಅನ್ನುವಂಥ ಕಾರಣ. ಅಲ್ಲಿ ಒಬ್ಬ ಸಂಸತ್ ಸದಸ್ಯ ಇದ್ದಾನೆ, ZiaurRahmanBarq ಅಂತೇಳಿ. ಈತನ ತಾತನೂ ಇದ್ದ, ಯಾರು? ಶಫೀಕುರ್ ರೆಹಮಾನ್ ಬರ್ಕ್ ಅಂತ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಅಲ್ಲಿ ಹಿಂದೂಗಳು ಸಂಪೂರ್ಣವಾಗಿ ಈ ಸಂಭಲ್ ಎನ್ನುವಂಥ ಹಿಂದೂ ಪುಣ್ಯಕ್ಷೇತ್ರ, ಆ ಪುಣ್ಯಕ್ಷೇತ್ರದಿಂದ ಹಿಂದೂಗಳು ವಲಸೆ ಹೋಗಲಿಕ್ಕೆ ಈ ಶಫೀಕುರ್ ರೆಹಮಾನ್ ಕಾರಣ. ಹತ್ತೊಂಬತ್ತು ಕೊಳಗಳಿದ್ದಾವೆ. ಆ ಹತ್ತೊಂಬತ್ತು ಕೊಳಗಳು ಇಡೀ ಊರಿಗೆ ನೀರನ್ನು ಹಸಿರು ಆಗಿ, ಇಡೀ ಊರನ್ನು ಹಸಿರಾಗಿಡಲಿಕ್ಕೆ ಬೇಕಾದ ಹಾಗೆ ನೀರಿನ ಮಟ್ಟವನ್ನು ಮೇಲೆತ್ತಲಿಕ್ಕೆ ಬೇಕಾಗಿ ಮತ್ತು ಅಲ್ಲಿಯ ನೀರಿನ ಸಮಸ್ಯೆಯನ್ನು ನಿವಾರಿಸಲಿಕ್ಕೆ ಬೇಕಾಗಿದ್ದಂಥವನ್ನು ಎಲ್ಲ ಮುಚ್ಚಿಬಿಟ್ಟಿದ್ದಾರೆ ಇವರೆಲ್ಲ ಸೇರಿ. ಈ ಈತ ಈಗೇನು ZiaurRahman ಅಂತ ಸಂಸತ್ ಸದಸ್ಯ ಇದ್ದಾನಲ್ಲ, ಈತ ಅನಧಿಕೃತವಾಗಿ ತೆಗೆದುಕೊಂಡಿರುವಂಥ ಕರೆಂಟ್ ಏನಿದೆಯಲ್ಲ, ಎಲೆಕ್ಟ್ರಿಸಿಟಿ, ಈತ ಎಲೆಕ್ಟ್ರಿಕ್ ಥೆಫ್ಟ್ ಎಲೆಕ್ಟ್ರಿಸಿಟಿ ಥೆಫ್ಟ್ ಕೇಸಲ್ಲಿ ಈತನಿಗೆ ಈತನ ಮೇಲೆ ಜುಲ್ಮಾನೆ ಹಾಕಲಾಗಿದೆ. ಎಷ್ಟು ಅಂತ ಕೇಳ್ಬೇಕು ನೀವು, ಒಂದೂವರೆ ಕೋಟಿ ರೂಪಾಯಿ ಈತನ ಮೇಲೆ ಜುಲ್ಮಾನೆಯನ್ನು ವಿಧಿಸಲಾಗಿದೆ. ಈಗ ಈತ ಕಾಯ್ತಾ ಇದ್ದಾನೆ, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಯೋಗಿ ಆದಿತ್ಯನಾಥ್ ಏನಾದರೂ ಕೆಳಗಿಳಿದು ಆ ಜಾಗಕ್ಕೆ AkhileshYadav ಬಂದರೆ ಆ ಸಂದರ್ಭದಲ್ಲಿ ಮತ್ತೆ ನಂದು ಯಥಾ ಪ್ರಕಾರ ನಡೀತಂತೆ. ಈತ ಓಡಿ ಹೋಗಿದ್ದ, ಸಂಭಲ್ ಗಲಾಟೆ ಆದಮೇಲೆ ಭಾಳಷ್ಟು ದಿವಸ ಓಡೋಗಿದ್ದ. ಕೋರ್ಟಿನಿಂದ ಆಂಟಿಸಿಪೇಟರಿ ಬೇಲ್ ತಗೊಂಡು ಹೊರಗಡೆ ಬಂದಿರುವಂಥ ಮನುಷ್ಯ ಈತ. ಇವರಿಗೆ ಒಳಗಿಂದ ಒಳಗೆ ಕುಮ್ಮಕ್ಕು ಕೊಡೋ ಕೆಲಸ ಮಾಡ್ತಾನೆ. ಇನ್ನು AkhileshYadav ಅಂತ ಇನ್ನೊಬ್ಬ ಪ್ರಭೃತಿ ಇದ್ದಾನೆ, ನಿಮ್ಗೆ ಗೊತ್ತಿರೋ ಮನುಷ್ಯ. ಈತ ಈ ಸಂಬಲ್ನ ಇಷ್ಟೂ ಪ್ರದೇಶ ವಕ್ಫ್ಗೆ ಸೇರಿದ್ದು ಅಂತ ಒಂದು ದಾಖಲಾತಿ ತಗೊಂಡು ಯೋಗಿ ಆದಿತ್ಯನಾಥ್ ಸರ್ಕಾರದ ಮುಂದೆ ಹೋಗಿದ್ದ. ಮಾತಾಪ್ರಸಾದ್ ಪಾಂಡೆ ಅಂತ ಹೇಳಿದ್ದೆ ನಾನು ನಿನ್ನೆ, ನಿಮ್ಗೆ ನೆನಪಿದೆಯೋ ಎಲ್ಲೋ ಗೊತ್ತಿಲ್ಲ. ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂತಿದ್ದಾನೀಗ ಸಮಾಜವಾದಿ ಪಾರ್ಟಿಯಿಂದ. ಆತ ಈ ಪೇಪರ್ ಹಿಡ್ಕೊಂಡು ಹೋಗಿದ್ದ. ಆ ಪೇಪರ್ ಹಿಡ್ಕೊಂಡು ಹೋಗ್ಕೊಂಡು ಹೆಂಗೆ ಕಪಾಳಕ್ಕೆ ಬೀಸಿದ್ರು ಅಂದರೆ ಹೇಳ್ತೇನೆ ನಿಮಗೆ, ಎಲ್ಲ ಸುಳ್ಳು ದಾಖಲೆ ರೀ. ಯಾರು ಯಾರ ಆಸ್ತಿ ಇದನ್ನು ವಕ್ಫಿಗೆ ಕೊಟ್ಟಿದ್ದೀವಿ ಅಂತ ಒಬ್ಬನ ಹೆಸರನ್ನು ನಮೂದಿಸಿತ್ತಲ್ಲ ಅದರಲ್ಲಿ. ಈ ಸಂಬಲ್ನ ದೇವಸ್ಥಾನ ಸುತ್ತಮುತ್ತಲು ಜಾಗ ಒಬ್ಬ ವ್ಯಕ್ತಿದು, ಆತ ವಕ್ಫ್ಗೆ ದಾನ ಮಾಡಿದ್ದಾನೆ ಅಂತ ದಾಖಲೆ. ಅವನನ್ನು ಕರೆಸಲಾಯಿತು, ಏನಪ್ಪ ನೀ ದಾನ ಕೊಟ್ಟಿದ್ದೆ ಅಂತ. ನನಗೇ ತಿನ್ಲಿಕ್ಕೆ ಕೂಳಿಲ್ಲ, ನಾನೆಲ್ರಿ ಸ್ವಾಮಿ ದಾನ ಕೊಡಲಿ ಅಂತ ಆತ ಓಡೋಗ್ಬಿಟ್ಟ. ಆಮೇಲೆ ಅಖಿಲೇಶ್ ಯಾದವ್ ಪತ್ತೆ ಇಲ್ಲ, ಯಾರೂ ಪತ್ತೆ ಇಲ್ಲ. ಯಾವ ಅಖಿಲೇಶ್ ಯಾದವ್ ನಿರಂತರವಾಗಿ ಈ ರೀತಿಯಾದಂಥ ಗೂಂಡಾಗಳಿಗೆ ಪ್ರಚೋದನೆಯನ್ನು ಕೊಟ್ಕೊಂಡು ಅವ್ರನ್ನ ಮೇಲ್ ಬರ್ಲಿಕ್ಕೆ ಕಾರಣ ಆಗಿ ಇವತ್ತು ಈ ಸ್ಥಿತಿಗೆ ಕಾರಣ ಆಗಿದ್ದಾರೋ ಅವ್ರನ್ನೆಲ್ಲ ಮುಗಿಸುವ ಕೆಲಸವನ್ನು ಯೋಗಿ ಆದಿತ್ಯನಾಥ್ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಮಧ್ಯೆ ಇಂಥ ಕಿರುಕುಳಕ್ಕೆ ಕೊಡುವ ಕೆಲಸವನ್ನು ಇವರು ಶುರು ಮಾಡಿದ್ದಾರೆ. ನಿನ್ನೆ ಕೋರ್ಟಿನಲ್ಲಿ ಒಂದು ಸ್ಟೇಟಸ್ ರಿಪೋರ್ಟ್ ಅಂತ ಕೊಡ್ತೀವಿ. ಯೋಗಿ ಆದಿತ್ಯನಾಥ್ ಸರ್ಕಾರ ಕೋರ್ಟಿಗೆ ಸ್ಟೇಟಸ್ ರಿಪೋರ್ಟ್, ಹೇಗಿದೆ ಸಂಬಲ್ನಲ್ಲಿ ಪರಿಸ್ಥಿತಿ ಹೇಗಿದೆ, ಅದರಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಸ್ಪಷ್ಟವಾಗಿ ನಮೂದನೆ ಮಾಡಿದೆ. ಅಲ್ಲಿರುವಂಥ ಈಗೇನು ಜಾಮಾ ಮಸ್ಜಿದ್ ಅಂತ ಹೇಳ್ತಾ ಇದ್ರಿ, ಅದು ಸರ್ಕಾರಿ ಜಾಗದಲ್ಲಿ ಒತ್ತುವರಿಯಾಗಿ ಕಟ್ಟಿರುವಂಥ ಬಿಲ್ಡಿಂಗು. ಎರಡನೇದಾಗಿ ಅಲ್ಲಿರುವಂಥ ಕೊಳವನ್ನು ಮುಚ್ಚಲಾಗಿದೆ. ಈ ರೀತಿ ಹತ್ತೊಂಬತ್ತು ಕೊಳಗಳಿದ್ದಾವೆ. ಆ ಕೊಳಗಳನ್ನು ಜೀರ್ಣೋದ್ಧಾರ ಮಾಡುವ ಕೆಲಸವನ್ನು ಸರ್ಕಾರ ಎತ್ತಿಕೊಳ್ಳಲಿದೆ. ತನ್ಮೂಲಕ ನೀರಿನ ಪ್ರಮಾಣವನ್ನು, ಭೂಮಿಯಲ್ಲಿ ನೀರಿನ ಮಟ್ಟವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡುತ್ತೇವೆ. ಮತ್ತು ಈ ಇಂತಜಾಮಿಯಾ ಕಮಿಟಿ ಹೆಸರಿನಲ್ಲಿ ಯಾವ ಸರ್ವೇಕ್ಷಣಾ ಇಲಾಖೆಗೆ ಒಳಗೆ ಹೋಗ್ಲಿಕ್ಕೆ ಪರ್ಮಿಷನ್ ಇಲ್ವೋ ಅದಕ್ಕೆ ಪರ್ಮಿಷನನ್ನು ತಗೋ ಕೊಡಬೇಕಾದಂಥ ಅನಿವಾರ್ಯತೆ ಈ ಸಂದರ್ಭದಲ್ಲಿದೆ. ಮತ್ತು ಇದರ ಕುರಿತು ಸಂಪೂರ್ಣವಾದಂಥ ವಿಲೇವಾರಿ ಆಗಬೇಕು ಅಂತ ಕೋರ್ಟ್ಗೆ ತನ್ನ ಸ್ಟೇಟಸ್ ರಿಪೋರ್ಟನ್ನು ಯೋಗಿ ಆದಿತ್ಯನಾಥ್ ಸರ್ಕಾರ ಕೊಟ್ಟಿದೆ. ಅಲ್ಲಿಗೆ ಈಗ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಅಲ್ಲಿ ವಿಧಾನಸಭಾ ಚುನಾವಣೆ, ಎರಡು ಸಾವಿರದ ಇಪ್ಪತ್ತೇಳರ ವಿಧಾನಸಭಾ ಚುನಾವಣೆ ಹೊತ್ತಿಗೆ ಸಂಭಲ್ ಈ ಯೋಗಿ ಆದಿತ್ಯನಾಥ್ ಏನು ಮಾಡಿದ್ದಾರೆ ಅಂದರೆ ಏಳು ಜಿಲ್ಲೆಗಳನ್ನು ಸೇರಿಸಿ ಒಂದು ರಿಲಿಜನ್ ಕಾರಿಡಾರ್ ಅಂತ ಮಾಡ್ತಾ ಇದ್ದಾರೆ, ಆಧ್ಯಾತ್ಮಿಕವಾದಂಥ ಕಾರಿಡಾರ್. ಈಗ ಹೇಗೆ ನಾವು ಮೊನ್ನೆ ಪ್ರಯಾಗರಾಜ್ ಹೋದ್ವಿ, ಪ್ರಯಾಗರಾಜ್ ಹೋದವರು ಕೇವಲ ಪ್ರಯಾಗರಾಜ್ ಹೋಗಲಿಲ್ಲ, ಪ್ರಯಾಗರಾಜಿಂದ ವಾರಣಾಸಿಗೆ ಹೋದ್ವಿ, ಈ ಕಡೆ ಅಯೋಧ್ಯೆಗೆ ಹೋಗಿ ಬಂದ್ವಿ, ಒಂದಷ್ಟು ಜನ ಮಥುರೆ ಬೃಂದಾವನಕ್ಕೆ ಹೋದರು. ಹೀಗೆ ಎಲ್ಲವನ್ನೂ ಸೇರಿಸಿ ಒಂದು ಸಲ ನೀವು ಉತ್ತರ ಪ್ರದೇಶಕ್ಕೆ ಕಾಲಿಟ್ಟರೆ ಇಷ್ಟೂ ಪುಣ್ಯಕ್ಷೇತ್ರಗಳ ದರ್ಶನ ಆಗುವಂಥ ಒಂದು ರಿಲಿಜಿಯಸ್ ಕಾರಿಡಾರ್ ಮಾಡುವಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆಯಲ್ಲಿ ಬಹಳ ಮುಖ್ಯವಾದಂಥ ವಿಷಯ ಯಾವುದಾದ್ರೂ ಇದ್ದರೆ ಅದು ಸಂಭಲ್ ಆಗಿರುತ್ತೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.